Hi everyone, welcome to Siri Sihi Vibes YouTube channel. ನಮ್ಮ ಒಂದು YouTube ಚಾನಲ್ Monetization ಆದಮೇಲೆ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡುವಾಗ ಅಥವಾ ಲೈವ್ ಮಾಡುವಾಗ ಈ ಒಂದು ಸೆಟ್ಟಿಂಗ್ನ ನಾವು ಆನ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ನಮಗೆ ಆ ಒಂದು ಲೈವಿಂದ ಅಥವಾ ವಿಡಿಯೋಯಿಂದ ಯಾವುದೇ ಥರ ಡಾಲರ್ಸ್ ಆ್ಯಡ್ ಆಗೋದಿಲ್ಲ. ಯೂಶಲ್ ಆಗಿ ನಾವು ವಿಡಿಯೋನ ಅಪ್ಲೋಡ್ ಮಾಡುವಾಗ ಏನು ಮಾಡ್ತೀವಿ, ಸೊ ನಾರ್ಮಲ್ ಪ್ರೊಸೀಜರ್ ಏನಿದೆ ಅದರ ಥರನೇ ಅಪ್ಲೋಡ್ ಮಾಡಿರ್ತೀವಿ. ಬಟ್ Monetization ಆದಮೇಲೆ ಈ ಒಂದು ಮಾನಿಟೈಸೇಷನ್ ಅನ್ನೋ ಒಂದು ಬಟನ್ ಏನಿರುತ್ತೆ ಅದನ್ನು ನಾವು ಆನ್ ಮಾಡಬೇಕಾಗತ್ತೆ. ಸೊ ನಾವು ಅದನ್ನು ಆನ್ ಮಾಡ್ದೇ ವಿಡಿಯೋ ಅಪ್ಲೋಡ್ ಮಾಡಿರ್ತೀವಿ. ಸೊ ಆಲ್ರೆಡಿ ವ್ಯೂಸ್ ಬಂದ್ಬಿಟ್ಟಿರುತ್ತೆ ಅಂತಂದರೆ ಆ ಒಂದು ವ್ಯೂವಿಂದ ನಮಗೆ ಯಾವುದೇ ಥರ ಬೆನಿಫಿಟ್ ಬರೋದಿಲ್ಲ. ಸೊ ನಾನು ಕೂಡ ಇದೇ ಒಂದು ಮಿಸ್ಟೇಕ್ನ ಆಲ್ರೆಡಿ ಟೂ ಟೈಮ್ ಕೂಡ ಮಾಡಿದ್ದೀನಿ. ಅಂದರೆ ಲೈವ್ ಮಾಡುವಾಗಲೂ ಅಷ್ಟೇ, ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಾಗಲಿಲ್ಲ. ಸೊ ನಾರ್ಮಲಾಗಿ ಬಿಫೋರ್ Monetization ಹೇಗೆ ಲೈವ್ ಮಾಡ್ತಾಯಿದ್ದೆ ಸೇಮ್ ಅದೇ ಥರನೇ ಲೈವ್ ಮಾಡಿದ್ದೆ. ಬಟ್ ಲೈವ್ ಆದಮೇಲೆ ಗೊತ್ತಾಯಿತು, ಲೈವ್ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಮಾನಿಟೈಸೇಷನ್ ಅನ್ನೋ ಒಂದು ಸೆಟ್ಟಿಂಗ್ನ ನಾವು ಆನ್ ಮಾಡ್ಕೊಳ್ಬೇಕಾಗತ್ತೆ. ಆನ್ ಮಾಡಿಕೊಂಡು ಲೈವ್ ಮಾಡಿದ್ರೆ ಲೈವಿಂದ ನಮಗೆ ಏನು ವ್ಯೂಸ್ ಬರುತ್ತೆ ಆ ಒಂದು ಬೆನಿಫಿಟ್ ನಮಗೆ ಸಿಗುತ್ತೆ. ಹಾಗೆಯೇ ವೀಡಿಯೋಸ್ ಅಪ್ಲೋಡ್ ಮಾಡುವಾಗಲೂ ಕೂಡ ಅಷ್ಟೇ, ವೀಡಿಯೋಸ್ ಅಪ್ಲೋಡ್ ಮಾಡುವಾಗ ಜಸ್ಟ್ ನಾರ್ಮಲಾಗಿ ಅಪ್ಲೈ ಅಪ್ಲೋಡ್ ಮಾಡಿದ್ರೆ ಅದರಿಂದ ನಮ್ಗೆ ಯಾವುದೇ ಥರ ಬೆನಿಫಿಟ್ ಇರಲ್ಲ. ಸೊ ನಾವೇನು ಮಾಡಬೇಕು ಅಂದರೆ ವೀಡಿಯೋಸ್ ಅಪ್ಲೋಡ್ ಮಾಡುವಾಗ ಮಾನಿಟೈಸೇಷನ್ ಅನ್ನೋ ಒಂದು ಬಟನ್ನ ಆನ್ ಮಾಡಬೇಕಾಗತ್ತೆ. ಸೊ ಇದು ನಮಗೆ ಯೂಟ್ಯೂಬಲ್ಲಿ ಈ ಒಂದು ಸೆಟ್ಟಿಂಗ್ನ ನಾವು ಮಾಡೋದಕ್ಕಾಗಲ್ಲ. ಸೊ ನಾವು ವೈ ಟಿ ಸ್ಟುಡಿಯೋದಲ್ಲಿ ಇದು ಮಾನಿಟೈಸೇಷನ್ನ ಆನ್ ಮಾಡಬೇಕಾಗತ್ತೆ. ವಿಡಿಯೋಸ್ ಅಪ್ಲೋಡ್ ಮಾಡೋದು ನಾರ್ಮಲಾಗಿ ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಬಟ್ ಆಫ್ಟರ್ ಚಾನಲ್ Monetization ಆದಮೇಲೆ ವಿಡಿಯೋಸ್ ಮಾಡುವಾಗ ಈ ಒಂದು ಮಾನಿಟೈಸೇಷನ್ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ರತಿ ಒಂದು ವಿಡಿಯೋ ಅಪ್ಲೋಡ್ ಮಾಡುವಾಗಲೂ ಈ ಒಂದು ಸೆಟ್ಟಿಂಗ್ನ ನಾವು ಖಂಡಿತ ನೋಡಬೇಕಾಗತ್ತೆ. ಹಾಗೆ Monetization ಆದಮೇಲೆ ಲೈವ್ ಮಾಡುವಾಗಲೂ ಕೂಡ ಅಷ್ಟೇ, ಪ್ರತಿ ಸತಿ ಲೈವ್ ಮಾಡುವಾಗೂ ಕೂಡ ನಾವು ಇದನ್ನು ಆನ್ ಮಾಡಿಕೊಂಡೇ ಲೈವ್ ಮಾಡಬೇಕಾಗತ್ತೆ. ನಾನು ಯೂಶಲಾಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಂದ್ರೆ ಆ ಒಂದು ವೀಡಿಯೋಸ್ನ ಅನ್ಲಿಸ್ಟ್ಗೆ ಹಾಕಿರ್ತೀನಿ. Because ಯಾವುದೇ ಥರ ಕಾಪಿ ರೈಟ್ ಏನಾದರೂ ಇದ್ದರೆ, ಆ ಥರ ಏನಾದರೂ ಇಶ್ಯೂಸ್ ಇದ್ದರೆ ಗೊತ್ತಾಗುತ್ತೆ. ಆಮೇಲೆ ಬೇಕಾದರೆ ನಾವು ಡಿಲೀಟ್ ಮಾಡ್ಕೊಳ್ಬೋದು ಅಥವಾ ಇಲ್ಲಾಂದರೆ ಅದನ್ನು ಕ್ಲೈಮ್ ಮಾಡ್ಬೋದು. ಹಾಗಾಗಿ ಸೊ ಅನ್ಲಿಸ್ಟಿಗೆ ಹಾಕಿರ್ತಿದ್ದೆ. ಸೊ ಅದನ್ನು ಸಡನ್ನಾಗಿ ನಾನು ಯೂಟ್ಯೂಬಲ್ಲೇ ಅಂದರೆ ಆ ವಿಡಿಯೋನ ನಾನು ಪಬ್ಲಿಕ್ ಮಾಡಿಬಿಡ್ತಾಯಿದ್ದೆ. ಸೊ ವಿಡಿಯೋ ಅನ್ಲಿಸ್ಟ್ ಇದ್ದಿದ್ದರಿಂದ ಪಬ್ಲಿಕ್ ಮಾಡಿದಾಗ ಸೊ ಅದು ಡೈರೆಕ್ಟಾಗಿ ಅಪ್ಲೋಡ್ ಆಗ್ತಾಯಿತ್ತು ಯೂಟ್ಯೂಬಲ್ಲಿ. ಬಟ್ ನನಗೆ ಗೊತ್ತೇ ಆಗಿಲ್ಲ, ಒಂದು ಸತಿ ಹಾಗೆ ಮಾಡಿದ್ದೆ, ಬಟ್ ಡಾಲರ್ ಸಿಂಬಲ್ ಬಂದಿರಲಿಲ್ಲ. ಸೊ ಆಮೇಲೆ ಗೊತ್ತಾಯಿತು. ಸೊ ಮತ್ತೆ ನಾನು ವೈ ಟಿ ಸ್ಟುಡಿಯೋಗೆ ಹೋಗಿ ಅಲ್ಲಿ ಆ ಒಂದು ಸೆಟ್ಟಿಂಗ್ನ ಆ ವಿಡಿಯೋಗೆ ಆ ಸೆಟ್ಟಿಂಗ್ನ ಆನ್ ಮಾಡಿದಾಗ ನನಗೆ ಗೊತ್ತಾಯಿತು. ನಾನು ವೈ ಟಿ ಸ್ಟುಡಿಯೋಗೆ ಹೋಗಿ ಅಲ್ಲಿ ನಾನು ಈ ಒಂದು ಮಾನಿಟೈಸೇಷನ್ ಅನ್ನೋದನ್ನು ಆನ್ ಮಾಡಿದಾಗ ನನಗೆ ಇದ್ರ ಬಗ್ಗೆ ಗೊತ್ತಾಗಿದ್ದು. ಆವತ್ತಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡುವಾಗ ವೆರಿ ಕೇರ್ಫುಲ್ಲಾಗಿ ನೋ ಮಾಡ್ತೀನಿ. Because ನಾವು ಏನಾದರೂ ಈ ಒಂದು ಮಾನಿಟೈಸೇಷನ್ ಅನ್ನೋದನ್ನು ಆನ್ ಮಾಡ್ದೇ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಿರ್ತೀವಿ, ಆಲ್ರೆಡಿ ವ್ಯೂಸ್ ಬಂದುಬಿಟ್ಟಿರುತ್ತೆ ಅಂದರೆ ಅದರಿಂದ ಯಾವುದೇ ಥರ ನಮಗೆ ಬೆನಿಫಿಟ್ ಇರೋದಿಲ್ಲ. ಹಾಗೆ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ತುಂಬ ಜನ ಅಂದ್ಕೊಳ್ತಾರೆ ಅನ್ಲಿಸ್ಟ್ಗೆ ಹಾಕೋದ್ರಿಂದ ವ್ಯೂಸ್ ಬರೋದಿಲ್ಲ ಹಾಗೆ ಅಂತ. ಬಟ್ ಖಂಡಿತವಾಗ್ಲೂ ಆ ಥರ ಅಲ್ಲ. Because ಅನ್ಲಿಸ್ಟ್ಗೆ ಹಾಕೋದ್ರಿಂದ ನಮಗೆ ಆ ಒಂದು ವಿಡಿಯೋಗೆ ಬಳಸಿರುವಂತಹ ಯಾವುದಾದ್ರೂ ಮ್ಯೂಸಿಕ್ ಆಗಿರ್ಬೋದು, ಬೇರೆ ಒಂದು ಪಿಕ್ಸ್ ಆಗಿರ್ಬೋದು, ಸೊ ಇದರಿಂದ ಏನಾದರೂ ಕಾಪಿರೈಟ್ ಏನಾದರೂ ಆ ಥರ ಇಶ್ಯೂಸ್ ಇದ್ದರೆ ನಮಗೆ ಅನ್ಲಿಸ್ಟಿಗೆ ಹಾಕ್ದಾಗ್ಲೇ ಅಲ್ಲಿ ನಮಗೆ ತೋರಿಸ್ಬಿಡುತ್ತೆ. ಸೊ ಆಮೇಲೆ ನಾವು ಆರಾಮಾಗಿ ಆ ಒಂದು ವಿಡಿಯೋನ ಪಬ್ಲಿಕ್ ಮಾಡ್ಬೋದು. ಈ ಒಂದು ಸೆಟ್ಟಿಂಗ್ನ ಆನ್ ಮಾಡಿದ್ರೆ ಮಾತ್ರನೇ ನಮಗೆ ಆ ಒಂದು ವಿಡಿಯೋಸಿಂದ ಬರುವಂತಹ ವ್ಯೂಸಿಂದ ಬೆನಿಫಿಟ್ ಇರುತ್ತೆ. ಚಾನಲ್ ಮಾನಿಟೈಸೇಷನ್ ಆದಮೇಲೆ ಈ ಒಂದು ಮಿಸ್ಟೇಕ್ ನಾನು ಕೂಡ ಮಾಡಿದ್ದೆ. ಸೊ ಇದೇ ಥರ ಸುಮಾರು ಜನಕ್ಕಾಗಿರುತ್ತೆ. ಸೊ ಹಾಗಾಗಿ ಮಾನಿಟೈಸೇಷನ್ ಆದಮೇಲೆ ಈ ಒಂದು ಮಿಸ್ಟೇಕ್ ಯಾರು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಮಾನಿಟೈಸೇಷನ್ ಆದಮೇಲೆ ಸುಮಾರು ಜನಕ್ಕೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. Thank you so much for watching my video.